ನಮಸ್ಕಾರ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ರಿಗೂ SPB ಮೀಡಿಯಾದ ಮತ್ತೊಂದು ವಿಡಿಯೋಕ್ಕೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, 2025ರ ಗುರು ಸಂಚಾರದ ಈ ಸಮಯದಲ್ಲಿ ಇದೇ ತಿಂಗಳು ಮೇ ತಿಂಗಳಿಂದ ಸ್ಟಾರ್ಟ್ ಆಗುವಂತಹ ಗುರು ಸಂಚಾರ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳನ್ನ ತಂದೊಡ್ಡಲಿದೆ, ಹಾಗೆ ಯಾವುದರಲ್ಲಿ ಶುಭವಾಗಲಿದೆ, ಯಾವುದರಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಆದ್ರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಇಲ್ಲಿಂದ ಕೊನೆ ತನಕ ನೋಡ್ತಾ ಹೋಗಿ. ಓಡಿಸಿ ಓಡಿಸಿ ವಿಡಿಯೋನ ನೋಡೋದ್ರಿಂದ ನಿಮಗೆ ಅಷ್ಟು ಇನ್ಫಾರ್ಮೇಷನ್ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಸೊ ಫಸ್ಟಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ಹಾಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ ಇನ್ನು ತಡ ಮಾಡೋದು ಬೇಡ ಸ್ನೇಹಿತರೆ. ಗುರು ಸಂಚಾರದ ಈ ಸಂದರ್ಭದಲ್ಲಿ ನಿಮಗೆ ಏನೆಲ್ಲ ಲಾಭಗಳು ದೊರೆಯಲಿದೆ, 2025ರಿಂದ 26ರವರೆಗೆ ನಿಮ್ಮ ಲಾಭಗಳು, ಸಾಮಾಜಿಕ ಸಂಪರ್ಕಗಳು, ಆಕಾಂಕ್ಷೆಗಳು ಮತ್ತು ಸ್ನೇಹವನ್ನು ನಿಯಂತ್ರಿಸುವಂತಹ 11ನೇ ಮನೆಗೆ ಗಮನಾರ್ಹವಾದ ಗಮನವನ್ನು ನಿಮಗೆ ತರ್ತಾ ಹೋಗ್ತದೆ ಸ್ನೇಹಿತರೆ. ಗುರುವು ಈ ಸಿಂಹ ರಾಶಿಯವರಿಗೆ 5ನೇ ಮನೆ ಅಂದರೆ ಸೃಜನಶೀಲ ಮಕ್ಕಳು, ಹಾಗೆ 8ನೇ ಮನೆಯಲ್ಲಿ ರೂಪಾಂತರ ಮತ್ತು ಹಂಚಿಕೆಯ ಸಂಪನ್ಮೂಲವನ್ನು ಆಳುವುದರಿಂದ 11ನೇ ಮನೆಯಲ್ಲಿ ಅದರ ಪ್ರಭಾವವು ಸಾಮಾಜಿಕ ಜಾಲತಾಣಗಳಿಂದ ದೀರ್ಘಕಾಲೀನ ಗುರಿಗಳು, ಸಹಯೋಗ ಮತ್ತು ಆರ್ಥಿಕ ಪ್ರಯೋಜನಗಳ ಸಾಧನೆಗೆ ಸಾಕಷ್ಟು ಮಹತ್ವವನ್ನು ನೀಡ್ತಾ ಹೋಗ್ತಿದೆ ಸ್ನೇಹಿತರೆ. ಈ ಸಂಚಾರವು ನಿಮ್ಮ ವೃತ್ತಿ ಬೆಳವಣಿಗೆ, ಸಾಮಾಜಿಕ ವಲಯಗಳನ್ನು ವಿಸ್ತರಿಸುವುದು ಮತ್ತು ವೈಯಕ್ತಿಕ ಮಹತ್ವಾಕಾಂಕ್ಷೆಗಳೊಂದಿಗೆ ಹೊಂದಿಕೆಯಾಗುವಂತಹ ಹೊಸ ಅವಕಾಶಗಳನ್ನು ಅನ್ವೇಷಿಸಲು ಇದು ನಿಮಗೆ ಸಾಕಷ್ಟು ಅನುಕೂಲಕರವಾಗಿರ್ತದೆ ಸ್ನೇಹಿತರೆ. ಇನ್ನು ಈ ಸಿಂಹರಾಶಿಗೆ ಸೇರಿದ ಜನರಿಗೆ ಗುರು ಸಂಚಾರದ ಈ ಸಮಯದಲ್ಲಿ 2025ರಿಂದ ಹಿಡಿದು 2026ರವರೆಗೆ ನಿಮ್ಮ ವೃತ್ತಿ ಮತ್ತು ವೃತ್ತಿಪರ ಜೀವನ ಹೇಗಿರಲಿದೆ ಅಂತ ಹೇಳ್ತಾ ಹೋಗೋದಾದ್ರೆ ಸ್ನೇಹಿತರೆ, ಈ ಸಂಚಾರದ ಸಮಯದಲ್ಲಿ 11ನೇ ಮನೆಯಲ್ಲಿ ಗುರುವಿನ ಸ್ಥಾನವು ವೃತ್ತಿ ಅವಕಾಶವನ್ನು ಸಾಕಷ್ಟು ಹೆಚ್ಚಿಸ್ತಾ ಹೋಗ್ತದೆ ಸ್ನೇಹಿತರೆ. ವಿಶೇಷವಾಗಿ ನಿಮ್ಮ ತಂಡದಲ್ಲಿ ಕೆಲಸ, ಸಾಮಾಜಿಕವಾದಂತಹ ಸಂವಹನ ಹಾಗೆ ನೆಟ್ವರ್ಕಿಂಗ್ ಒಳಗೊಂಡಿರುವಂತಹ ಕ್ಷೇತ್ರಗಳಲ್ಲಿ ಈ ಸಿಂಹರಾಶಿಯ ವ್ಯಕ್ತಿಗಳು ಕೆಲಸದಲ್ಲಿ ತಮ್ಮ ಪ್ರಯತ್ನಗಳು ಹೆಚ್ಚು ಗುರುತಿಸಲ್ಪಡ್ತಾ ಹೋಗ್ತವೆ. ಇದರಿಂದ ನಿಮ್ಮ ವೃತ್ತಿ ಜೀವನದ ಪ್ರಗತಿಗೆ ಸಾಕಷ್ಟು ಹೊಸ ಮಾರ್ಗಗಳು ಕೂಡ ಲಭ್ಯ ಆಗ್ಬೋದು. ಸಿಂಹರಾಶಿಯ ವ್ಯಕ್ತಿಗಳು ನಾಯಕತ್ವದ ಪಾತ್ರಗಳನ್ನು ಅಥವಾ ಇತರರೊಂದಿಗೆ ಬಲವಾದ ಸಮನ್ವಯ ಮತ್ತು ಸಹಯೋಗದ ಅಗತ್ಯವಿರುವಂತಹ ಯೋಜನೆಗಳನ್ನು ತೆಗೆದುಕೊಳ್ಳಲು ಇದು ಬಹಳಷ್ಟು ಸೂಕ್ತವಾದಂತಹ ಸಮಯವಾಗಿರ್ತದೆ. ಇನ್ನು 11ನೇ ಮನೆಯಲ್ಲಿ ಗುರುವಿನ ಪ್ರಭಾವವು ನಿಮ್ಮ ವೃತ್ತಿಪರ ಸಂಬಂಧಗಳನ್ನು ಬೆಂಬಲಿಸ್ತಾ ಹೋಗ್ತದೆ. ಈ ಸಿಂಹರಾಶಿಯ ವ್ಯಕ್ತಿಗಳು ಸಹೋದ್ಯೋಗಿಗಳು ಮತ್ತೆ ಮಾರ್ಗದರ್ಶಕರು ಮತ್ತು ಉದ್ಯಮದ ಪ್ರಭಾವಿಗಳೊಂದಿಗೆ ಸಂಪರ್ಕವನ್ನು ಬೆಳೆಸಿಕೊಳ್ಳಲು ಇದು ಪ್ರೋತ್ಸಾಹಿಸ್ತಾ ಹೋಗ್ತದೆ. ಇನ್ನು ನೆಟ್ವರ್ಕಿಂಗ್ ಕಾರ್ಯಕ್ರಮಗಳು, ವಿಚಾರ ಸಂಕಿರಣಗಳು ಹಾಗೆ ನಿಮ್ಮ ಗುಂಪು ಚಟುವಟಿಕೆಗಳು ಅಮೂಲ್ಯವಾದ ವೃತ್ತಿಪರ ಸಂಪರ್ಕಗಳನ್ನು ನಿರ್ಮಿಸಲು ಸೂಕ್ತವಾದ ವೇದಿಕೆಯಾಗಿರ್ತದೆ ಸ್ನೇಹಿತರೆ. ಆದ್ದರಿಂದ ಈ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಇನ್ನು ವೃತ್ತಿಪರ ವಲಯಗಳನ್ನು ವಿಸ್ತರಿಸಲು ಮತ್ತು ಅನುಭವಿ ಮಾರ್ಗದರ್ಶಕರಿಂದ ಮಾರ್ಗದರ್ಶನ ಪಡೆಯಲು ಇದು ಉತ್ತಮವಾದಂತಹ ಸಮಯವಾಗಿರ್ತದೆ. ಏಕೆಂದರೆ ಈ ಸಮಯಗಳು ಹೊಸ ವೃತ್ತಿ ಜೀವನದ ಅವಕಾಶಗಳಿಗೆ ಮತ್ತು ಪ್ರಗತಿಗಳಿಗೆ ಸಾಕಷ್ಟು ಅನುಕೂಲಕರವಾಗಿರ್ತದೆ. ಇನ್ನು ಈ ಗುರು ಸಂಚಾರದ ಈ ಸಮಯದಲ್ಲಿ ಮೇ ತಿಂಗಳಿನಿಂದ ಸ್ಟಾರ್ಟ್ ಆಗಿ 2026ರವರೆಗೂ ಕೂಡ ನಿಮ್ಮ ಹಣಕಾಸು ಮತ್ತು ಸಂಪತ್ತು ಹೇಗಿರಲಿದೆ ಅಂತ ಕೇಳೋದಾದ್ರೆ, 11ನೇ ಲಾಭದ ಮನೆಯ ಮೇಲೆ ಗುರು ಪ್ರಭಾವ ಬೀರುವುದರಿಂದಾಗಿ ಈ ಸಿಂಹರಾಶಿಯವರಿಗೆ ಈ ಅವಧಿಯು ಸಕಾರಾತ್ಮಕ ಆರ್ಥಿಕ ಬೆಳವಣಿಗೆಯನ್ನು ನೀವು ನಿರೀಕ್ಷಿಸಬಹುದಾಗಿದೆ ಸ್ನೇಹಿತರೆ. ಈ ಸಂಚಾರವು ಬಹುಮೂಲಗಳಿಂದ ಆದಾಯವನ್ನು ಪಡೆಯಲು ಹೆಚ್ಚು ಅನುಕೂಲಕರವಾಗಿರ್ತದೆ ಮತ್ತು ದ್ವಿತೀಯ ಗಳಿಕೆ ಅಥವಾ ಹೂಡಿಕೆ ಲಾಭಗಳಿಂದ ಅವಕಾಶಗಳನ್ನು ನೀವು ಕಂಡುಕೊಳ್ಬೋದಾಗಿದೆ ಸ್ನೇಹಿತರೆ. ನಿಮ್ಮ ಸಂಬಳದಲ್ಲಿ ಹೆಚ್ಚಳ ಆಗ್ಬೋದು, ಬೋನಸ್ಗಳು ಅಥವಾ ಲಾಭದಾಯಕವಾದಂತಹ ಪಾಲುದಾರಿಕೆಯ ಮೂಲಕ ಈ ಸಿಂಹರಾಶಿಯವರು ಆರ್ಥಿಕವಾಗಿ ಬಹಳಷ್ಟು ಸ್ಥಿರವಾಗಿ ಇರ್ತೀರಿ ಸ್ನೇಹಿತರೆ. ಇನ್ನು ಹೂಡಿಕೆಗಳಲ್ಲಿ ಆಸಕ್ತಿ ಹೊಂದಿರುವವರಿಗೆ ಈ ಸಂಚಾರವು ದೀರ್ಘಾವಧಿಯಂತಹ ಹಣಕಾಸು ಯೋಜನೆ ಹಾಗೆ ಕಾಲಾನಂತರದ ಸಂಪತ್ತನ್ನು ನಿರ್ಮಿಸುವಂತಹ ತಂತ್ರಗಳನ್ನು ಸಾಕಷ್ಟು ಬೆಂಬಲಿಸ್ತಾ ಹೋಗ್ತದೆ. ಈ ಸಹಯೋಗಗಳು ನಿಮ್ಮ ಉದ್ಯಮದ ಲಾಭದಾಯಕವೆಂದು ಸಾಬೀತುಪಡಿಸಬಹುದು. ವಿಶೇಷವಾಗಿ ಹೇಳಬೇಕಂತಂದರೆ ತಂತ್ರಜ್ಞಾನ, ಶಿಕ್ಷಣ ಅಥವಾ ಹಂಚಿಕೆಯ ಸಂಪನ್ಮೂಲಗಳಿಂದ ಹೊಂದಿಕೆಯಾಗುವಂತಹ ಕ್ಷೇತ್ರಗಳಲ್ಲಿ ಈ ಅವಧಿಯು ನಿಮಗೆ ಸಮೃದ್ಧಿಯನ್ನು ತರ್ತಾ ಹೋಗ್ತದೆ. ಈ ಹಣಕಾಸು ಬುದ್ಧಿವಂತಿಕೆಯಿಂದ ನಿರ್ವಹಿಸುವುದು, ಅದರಂತೆ ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಹಠಾತ್ ವೆಚ್ಚವನ್ನು ತಪ್ಪಿಸುವುದು ಅಗತ್ಯವಾಗಿರ್ತದೆ. ಅಂದರೆ ನೀವು ಅನಗತ್ಯವಾದಂತಹ ಖರ್ಚು ಮಾಡುವುದು ಸೂಕ್ತವಲ್ಲ ಸ್ನೇಹಿತರೆ. ಅದರಿಂದ ಉಳಿತಾಯವನ್ನು ಮಾಡಿ ಸ್ನೇಹಿತರೆ. ಇನ್ನು ಈ ಗುರು ಸಂಚಾರದ ಈ ಸಂದರ್ಭದಲ್ಲಿ ನಿಮ್ಮ ಸಂಬಂಧಗಳು ಮತ್ತು ಕುಟುಂಬ ಜೀವನ ಹೇಗಿರಲಿದೆ ಅಂತ ಕೇಳೋದಾದ್ರೆ, 11ನೇ ಮನೆಯಲ್ಲಿ ಗುರುವಿನ ಪ್ರಭಾವವು ನಿಮ್ಮ ಸಾಮಾಜಿಕ ಸಂವಹನ ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಸಕಾರಾತ್ಮಕವಾದಂತಹ ಶಕ್ತಿಯನ್ನು ತರ್ತಾ ಹೋಗ್ತದೆ. ಈ ಸಿಂಹರಾಶಿಯ ವ್ಯಕ್ತಿಗಳಲ್ಲಿ ಈ ಅವಧಿಯು ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಸಾಮರಸ್ಯದ ಸಂಬಂಧಗಳನ್ನು ಸಾಕಷ್ಟು ಬೆಳೆಸ್ತಾ ಹೋಗ್ತದೆ. 11ನೇ ಮನೆಯ ಸಮುದಾಯಕ್ಕೆ ಮಹತ್ವವನ್ನು ನೀಡ್ತಾ ಹೋಗ್ತದೆ ಸ್ನೇಹಿತರೆ. ಅದರಿಂದ ಈ ಸಿಂಹರಾಶಿಯವರು ಸಾಮಾಜಿಕ ಕೂಟಗಳಲ್ಲಿ ಹಾಗೆ ಕಾರ್ಯಕ್ರಮಗಳಲ್ಲಿ ಮತ್ತು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯಲು ಇದು ನಿಮಗೆ ಸಹಾಯವನ್ನು ಮಾಡ್ತಾ ಹೋಗ್ತದೆ ಸ್ನೇಹಿತರೆ. ನಿಮ್ಮ ಪ್ರಣಯ ಸಂಬಂಧಗಳಲ್ಲಿ ಈ ಸಂಚಾರವು ನಿಮಗೆ ಮುಕ್ತವಾದಂತಹ ಸಂವಹನ, ನಂಬಿಕೆ ಮತ್ತು ಪರಸ್ಪರ ಗೌರವವನ್ನು ಪ್ರೋತ್ಸಾಹಿಸ್ತಾ ಹೋಗ್ತದೆ. ಗುರುವಿನ ಪ್ರಭಾವವು ನಿಮ್ಮ ಪಾಲುದಾರಿಕೆಗಳಿಗೆ ಸಾಮರಸ್ಯ ಮತ್ತು ತಿಳುವಳಿಕೆಯನ್ನು ತರಲು ಬಹಳಷ್ಟು ಸಹಾಯ ಮಾಡ್ತಾ ಹೋಗ್ತದೆ. ದಂಪತಿಗಳು ಯೋಜನೆ ಮತ್ತು ಹಂಚಿಕೆಯ ಗುರಿಗಳನ್ನು ಹೊಂದಿಸುವುದರಿಂದಾಗಿ ಪ್ರಯೋಜನವನ್ನು ಸಾಕಷ್ಟು ಪಡೆದುಕೊಳ್ತಾ ಹೋಗ್ತೀರಿ. ಸಾಮಾಜಿಕ ಘಟನೆಗಳು ಅಥವಾ ಪರಸ್ಪರ ಪರಿಚಯಸ್ಥರ ಮೂಲಕ ಹಂಚಿಕೆಯ ಮೌಲ್ಯಗಳು ಹಾಗೆ ದೀರ್ಘಕಾಲೀನ ಹೊಂದಾಣಿಕೆಯ ಆಧಾರದ ಮೇಲೆ ಸಂಬಂಧಗಳು ಒಂಟಿಯಿಂದ ಹೊಸ ಪ್ರಣಯ ಸಂಪರ್ಕಗಳನ್ನು ಕಂಡುಕೊಳ್ಬೋದಾಗಿದೆ ಸ್ನೇಹಿತರೆ. 11ನೇ ಮನೆಯ ಸ್ನೇಹದ ಮೇಲಿನ ಗಮನವು ಅರ್ಥಪೂರ್ಣ ಸಾಮಾಜಿಕ ಸಂಪರ್ಕಗಳನ್ನು ನಿರ್ಮಿಸಲು ಬಹಳಷ್ಟು ಮಹತ್ವವನ್ನು ಎತ್ತಿ ತೋರಿಸ್ತಾ ಹೋಗ್ತದೆ. ಈ ಸಿಂಹರಾಶಿಯವರ ವ್ಯಕ್ತಿಗಳು ತಮ್ಮ ಗುರಿ ಮತ್ತು ಮಹತ್ವಾಕಾಂಕ್ಷೆಗಳನ್ನು ಬೆಂಬಲಿಸುವ ಸಮಾನ ಮನಸ್ಸಿನ ಸ್ನೇಹಿತರನ್ನ ಆಕರ್ಷಿಸುವಂತಹ ಸಾಧ್ಯತೆಗಳು ಕೂಡ ಇರಲಿದೆ ಸ್ನೇಹಿತರೆ. ಇನ್ನು ಗುರು ಸಂಚಾರದ ಈ ಸಂದರ್ಭದಲ್ಲಿ ನಿಮ್ಮ ಆರೋಗ್ಯ ಮತ್ತು ಸ್ವಾಸ್ಥ್ಯ ಹೇಗಿರಲಿದೆ 2026ರವರೆಗೂ ಏನೆಲ್ಲ ಬದಲಾವಣೆಯನ್ನ ಕಾಣ್ತಾ ಹೋಗ್ತೀರಿ ಅಂತ ಹೇಳೋದಾದ್ರೆ ಸ್ನೇಹಿತರೆ, 11ನೇ ಮನೆಯಲ್ಲಿನ ಗುರುವಿನ ಪ್ರಭಾವವು ಈ ಸಿಂಹ ರಾಶಿಯವರಿಗೆ ದೈಹಿಕ ಆರೋಗ್ಯ ಮತ್ತು ಭಾವನಾತ್ಮಕ ಯೋಗಕ್ಷೇಮದ ಮೇಲೆ ಸಕಾರಾತ್ಮಕವಾದಂತಹ ಪರಿಣಾಮವನ್ನು ಬೀರ್ತಾ ಹೋಗ್ತದೆ.
ಈ ಅವಧಿಯು ಒಟ್ಟಾರೆ ಚೈತನ್ಯವನ್ನು ತರ್ತಾ ಹೋಗ್ತದೆ ಮತ್ತು ಕಟಕ ರಾಶಿಯವರಿಗೆ ಸಮತೋಲಿತ ಜೀವನ ಶೈಲಿಯನ್ನು ಕಾಪಾಡಿಕೊಳ್ಳಲು ಗಮನ ಹರಿಸಲು ಸಾಕಷ್ಟು ಪ್ರೋತ್ಸಾಹವನ್ನು ನೀಡ್ತಾ ಹೋಗ್ತದೆ ಸ್ನೇಹಿತರೆ. ಹಾಗೆಯೇ ನೀವು ನಿಯಮಿತವಾದಂತಹ ವ್ಯಾಯಾಮ, ಪೌಷ್ಟಿಕ ಆಹಾರ ಮತ್ತು ಜಲ ಸಂಚಯನವೂ ಕೂಡ ಈ ಸಂಚಾರದ ಪ್ರಯೋಜನಗಳನ್ನು ಹೆಚ್ಚು ಬಳಸಿಕೊಳ್ಳಲು ಅಗತ್ಯತೆಯಾಗಿರ್ತದೆ ಸ್ನೇಹಿತರೆ. ಇನ್ನು 11ನೇ ಮನೆಯು ಭಾವನಾತ್ಮಕವಾದಂತಹ ಸಂಪರ್ಕಗಳು ಹಾಗೆ ಸಾಮಾಜಿಕ ಸಂವಹನಗಳನ್ನು ಸಹ ನಿಯಂತ್ರಿಸ್ತಾ ಹೋಗ್ತದೆ. ಇದು ಮಾನಸಿಕ ಸ್ವಾಸ್ಥ್ಯಕ್ಕೆ ಕೊಡುಗೆಯನ್ನು ನೀಡ್ತಾ ಹೋಗ್ತದೆ ಸ್ನೇಹಿತರೆ. ಈ ಸಿಂಹರಾಶಿಯ ವ್ಯಕ್ತಿಗಳು ಬೆಂಬಲ ನೀಡುವಂತಹ ಸ್ನೇಹಿತರು ಮತ್ತು ಕುಟುಂಬ ಸದಸ್ಯರೊಂದಿಗೆ ಸಮಯ ಕಳೆಯುವುದರಿಂದಾಗಿ ಭಾವನಾತ್ಮಕವಾಗಿ ನೀವು ಸ್ಥಿತಿಸ್ಥಾಪಕತ್ವ ಹೆಚ್ಚಾಗ್ತಾ ಹೋಗ್ತದೆ ಸ್ನೇಹಿತರೆ. ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಎರಡರ ಮೇಲೆ ಗಮನ ಹರಿಸುವ ಮೂಲಕ ಈ ರಾಶಿಯ ವ್ಯಕ್ತಿಗಳು ಈ ಅವಧಿಯಲ್ಲಿ ಆರೋಗ್ಯವನ್ನು ಇನ್ನಷ್ಟು ಚೆನ್ನಾಗಿ ಇಟ್ಕೊಳ್ಬೋದಾಗಿದೆ ಸ್ನೇಹಿತರೆ. ಗುರುವಿನ ಈ ಸಕಾರಾತ್ಮಕತೆ ಪ್ರಭಾವವನ್ನು ನೀವು ಹೆಚ್ಚು ಬಳಸಿಕೊಳ್ಬೋದಾಗಿದೆ ಸ್ನೇಹಿತರೆ. ಇನ್ನು ಗುರು ಸಂಚಾರದ ಈ ಸಮಯದಲ್ಲಿ ಶಿಕ್ಷಣ ಮತ್ತು ಕಲಿಕೆ ಹೇಗಿರಲಿದೆ ವಿದ್ಯಾರ್ಥಿಗಳಲ್ಲಿ ಅಂತ ಕೇಳೋದಾದ್ರೆ, ವಿದ್ಯಾರ್ಥಿಗಳು ಮತ್ತು ವೃತ್ತಿಪರರಿಗೆ 11ನೇ ಮನೆಯಲ್ಲಿನ ಗುರು ಸಂಚಾರವು ನಿಮ್ಮ ಬೌದ್ಧಿಕ ಬೆಳವಣಿಗೆ ಮತ್ತು ಜ್ಞಾನ ಸಂಪಾದನೆಯನ್ನು ಉತ್ತೇಜಿಸ್ತಾ ಹೋಗ್ತದೆ ಸ್ನೇಹಿತರೆ. ಈ ಅವಧಿಯು ಶೈಕ್ಷಣಿಕ ಅನ್ವೇಷಣೆಗಳಿಗೆ ವಿಶೇಷವಾಗಿ ಗುಂಪು ಅಧ್ಯಯನ ಅಥವಾ ಸಹಯೋಗದ ಕಲಿಕಾ ಪರಿಸರದಲ್ಲಿ ಹೆಚ್ಚು ಅನುಕೂಲಕರವಾಗಿರ್ತದೆ ಸ್ನೇಹಿತರೆ. ಪರೀಕ್ಷೆಗಳು, ಸ್ಪರ್ಧೆಗಳು ಅಥವಾ ಪ್ರಾಮಾಣೀಕರಣಗಳಿಗೆ ತಯಾರಿ ನಡೆಸುವಂತಹ ವಿದ್ಯಾರ್ಥಿಗಳಿಗೆ ಯಶಸ್ಸನ್ನು ಕಾಣ್ತಾ ಹೋಗ್ತೀರಿ. ಏಕೆಂದರೆ ಗುರುವಿನ ಪ್ರಭಾವವು ನಿಮ್ಮ ಗ್ರಹಿಕೆ, ಗಮನ ಮತ್ತು ಸ್ಮರಣಾ ಶಕ್ತಿಯನ್ನು ಹೆಚ್ಚಿಸ್ತಾ ಹೋಗ್ತದೆ. ವೃತ್ತಿಪರರಿಗಂತೂ ಈ ಸಂಚಾರವು ದೀರ್ಘಾವಧಿಯ ಗುರಿಗಳೊಂದಿಗೆ ಹೊಂದಿಕೆಯಾಗುವಂತಹ ಹೆಚ್ಚಿನ ಶಿಕ್ಷಣ, ತರಬೇತಿ ಅಥವಾ ಕೌಶಲ್ಯ ಅಭಿವೃದ್ಧಿಯನ್ನು ಬೆಂಬಲಿಸ್ತಾ ಹೋಗ್ತದೆ. ತಂತ್ರಜ್ಞಾನ, ಸಮಾಜ ವಿಜ್ಞಾನ, ಸಂವಹನ ಮತ್ತು ನಾಯಕತ್ವಕ್ಕೆ ಸಂಬಂಧಿಸಿದಂತಹ ಕೋರ್ಸ್ಗಳನ್ನು ನೀವು ಮಾಡುವಂತಹ ವಿದ್ಯಾರ್ಥಿಗಳು ಆಗಿದ್ರೆ ಇದರಿಂದ ಸಾಕಷ್ಟು ಪ್ರಯೋಜನವನ್ನು ಪಡೆದುಕೊಳ್ತಾ ಹೋಗ್ತದೆ ಸ್ನೇಹಿತರೆ. ಹೆಚ್ಚುವರಿಯಾಗಿ ಹೇಳಬೇಕು ಅಂತಂದರೆ ಈ ಅವಧಿಯು ನಿಮಗೆ ಗುಂಪು ಕಲಿಯಲಿಕ್ಕೆ ಮತ್ತು ಸಹಯೋಗವನ್ನು ಪ್ರೋತ್ಸಾಹಿಸ್ತಾ ಹೋಗ್ತದೆ. ಈ ಟೈಮ್ನಲ್ಲಿ ನಿಮ್ಮ ಗಮನವನ್ನು ಓದಿನ ಕಡೆಗೆ ಕೊಡಬೇಕಾಗಿರ್ತದೆ ಸ್ನೇಹಿತರೆ. ಇನ್ನು ಗುರು ಸಂಚಾರದ ಈ ಸಮಯದಲ್ಲಿ ನಿಮ್ಮ ವ್ಯವಹಾರದ ನಿರೀಕ್ಷೆಗಳು ಮತ್ತು ಬೆಳವಣಿಗೆ ಹೇಗಿರಲಿದೆ ಅಂತ ಕೇಳೋದಾದ್ರೆ, ಉದ್ಯಮಿಗಳು ಮತ್ತು ವ್ಯಾಪಾರ ಮಾಲೀಕರಿಗಂತೂ 11ನೇ ಮನೆಯಲ್ಲಿನ ಗುರುವಿನ ಉಪಸ್ಥಿತಿಯು ಬೆಳವಣಿಗೆ ಮತ್ತು ವಿಸ್ತರಣೆಗೆ ಅತ್ಯುತ್ತಮವಾದಂತಹ ಅವಕಾಶಗಳನ್ನು ನೀಡ್ತಾ ಹೋಗ್ತದೆ. ವಿಶೇಷವಾಗಿ ತಂಡದ ಕೆಲಸ, ತಂತ್ರಜ್ಞಾನ ಅಥವಾ ಸಮುದಾಯದ ತೊಡಗಿಸಿಕೊಳ್ಳುವಿಕೆಯಿಂದಾಗಿ ಕೇಂದ್ರೀಕರಿಸುವಂತಹ ಕ್ಷೇತ್ರಗಳಲ್ಲಿ ಈ ಸಿಂಹರಾಶಿಯ ಉದ್ಯಮಿಗಳು ಮಾರುಕಟ್ಟೆ ಮತ್ತು ಬೇಡಿಕೆಗಳಲ್ಲಿ ಹೊಂದಿಕೆಯಾಗುವಂತಹ ಹೊಸ ಉತ್ಪನ್ನಗಳು ಅಥವಾ ಸೇವೆಗಳನ್ನು ಪ್ರಾರಂಭಿಸುವುದರಿಂದ ಇದರಿಂದ ಬಹಳಷ್ಟು ಅನುಕೂಲಕರವಾಗಿರ್ತದೆ. ಇದರಿಂದ ಹೆಚ್ಚು ಹೆಚ್ಚು ಧನಲಾಭ ಬರುವಂತಹ ಚಾನ್ಸಸ್ ಕೂಡ ಇರಲಿದೆ. ಗುರುವಿನ ಪ್ರಭಾವವು ಸಾಮೂಹಿಕ ಗುರಿಗಳು ಅಥವಾ ಸಾಮಾಜಿಕ ಉಪಕ್ರಮಗಳ ಮೇಲೆ ಕೇಂದ್ರೀಕೃತವಾಗಿರೋದ್ರಿಂದ ವ್ಯವಹಾರಗಳನ್ನು ಬೆಂಬಲಿಸ್ತಾ ಹೋಗ್ತದೆ. ವಿಶಾಲ ಪ್ರೇಕ್ಷಕರಿಗೆ ಅವರ ಆಕರ್ಷಣೆಯನ್ನು ಕೂಡ ಹೆಚ್ಚಿಸ್ತಾ ಹೋಗ್ತದೆ. ಈ ಸಂಚಾರದ ಸಮಯದಲ್ಲಿ ಸಹಯೋಗಗಳು ಮತ್ತು ಪಾಲುದಾರಿಕೆಗಳು ವ್ಯವಹಾರದ ಬೆಳವಣಿಗೆಗೆ ಅಗತ್ಯತೆಯಾಗಿರ್ತದೆ. ಸಮಾನ ವಯಸ್ಕ ವ್ಯಕ್ತಿಗಳು ಅಥವಾ ಕಂಪನಿಗಳೊಂದಿಗೆ ಮೈತ್ರಿ ಮಾಡಿಕೊಳ್ಳುವ ಮೂಲಕ ಈ ಸಿಂಹರಾಶಿಯವರು ನಿಮ್ಮ ಮಾರುಕಟ್ಟೆ ವ್ಯಾಪ್ತಿಯನ್ನು ವಿಸ್ತರಿಸಬಹುದಾಗಿದೆ ಸ್ನೇಹಿತರೆ. ಅದರಂತೆಯೇ ತಮ್ಮ ಬ್ರ್ಯಾಂಡ್ ಖ್ಯಾತಿಯನ್ನು ಕೂಡ ಮತ್ತಷ್ಟು ಬಲಪಡಿಸಬಹುದಾಗಿದೆ.
ಈ ಗುರು ಸಂಚಾರದ ಸಂದರ್ಭದಲ್ಲಿ ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಸ್ವಯಂ ಅನ್ವೇಷಣೆ ಹೇಗಿರಲಿದೆ ಅಂತ ಕೇಳೋದಾದರೆ, 11ನೇ ಮನೆಯಲ್ಲಿನ ಗುರುವಿನ ಸಂಚಾರವು ಈ ಸಿಂಹರಾಶಿಯ ವ್ಯಕ್ತಿಗಳಿಗೆ ಆಧ್ಯಾತ್ಮಿಕವಾಗಿ ಬೆಳವಣಿಗೆ ಮತ್ತು ವೈಯಕ್ತಿಕ ಪ್ರತಿಬಿಂಬದ ಅವಧಿಯನ್ನು ಬೆಳೆಸ್ತಾ ಹೋಗ್ತದೆ. ಈ ಸಂಚಾರವು ಈ ಸಿಂಹರಾಶಿಯವರಿಗೆ ತಮ್ಮ ಆಂತರಿಕ ಆತ್ಮಗಳೊಂದಿಗೆ ಸಂಪರ್ಕವನ್ನು ಸಾಧಿಸಲು, ಅಂದರೆ ನಿಮ್ಮ ಮನಸ್ಸಿನಲ್ಲಿ ನೀವು ಸಂಪರ್ಕವನ್ನು ಸಾಧಿಸಲು, ನಿಮ್ಮ ಗುರಿಗಳತ್ತ ಹೆಚ್ಚು ಗಮನ ಕೊಡಲು ಇದು ಸಾಧ್ಯವಾಗ್ತಾ ಹೋಗ್ತದೆ. ಈ ತಾತ್ವಿಕ ನಂಬಿಕೆಗಳನ್ನು ಅನ್ವೇಷಿಸುವಲ್ಲಿ ಇದು ಸಾಕಷ್ಟು ಪ್ರಯೋಜನವನ್ನು ಮಾಡ್ತಾ ಹೋಗ್ತದೆ. 11ನೇ ಮನೆಯು ಸಮುದಾಯ ಮತ್ತು ಸಾಮೂಹಿಕ ಆದರ್ಶದ ಮೇಲೆ ಕೇಂದ್ರೀಕರಿಸುವುದರಿಂದ ನಿಮ್ಮಲ್ಲಿ ಗುಂಪು ಧ್ಯಾನ, ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಹಾಗೆ ದತ್ತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಪ್ರೇರೇಪಿಸ್ತಾ ಹೋಗ್ತದೆ. ಅದು ನಿಮಗೆ ತೃಪ್ತಿ ಮತ್ತು ಪ್ರಜ್ಞೆಯನ್ನು ಹೆಚ್ಚು ಬೆಳೆಸ್ತಾ ಹೋಗ್ತದೆ ಸ್ನೇಹಿತರೆ. ಈ ಸಿಂಹರಾಶಿಯವರು ಆಳವಾದ ಅರ್ಥವನ್ನು ನೀಡುವ ಹಾಗೆ ಆಂತರಿಕ ಶಕ್ತಿಯನ್ನು ಉತ್ತೇಜಿಸುವ ಚಟುವಟಿಕೆಗಳಿತ್ತ ಹೆಚ್ಚು ಆಕರ್ಷಿತರಾಗ್ತಿರ್ತೀರಿ ಸ್ನೇಹಿತರೆ. ಈ ಸಮಯದಲ್ಲಿ ಧ್ಯಾನ ಮತ್ತು ದಿನಚರಿ ಬರೆಯುವಂತಹ ಆಧ್ಯಾತ್ಮಿಕ ಅಭ್ಯಾಸಗಳು ಸ್ವಯಂ ಅನ್ವೇಷಣೆಯನ್ನು ಹೆಚ್ಚಿಸ್ತಾ ಹೋಗ್ತದೆ. ಸಮುದಾಯದ ಒಳಗೊಳ್ಳುವಿಕೆ ಮತ್ತು ದಾನ ಕಾರ್ಯಗಳು ನಿಮಗೆ ತೃಪ್ತಿಯನ್ನು ತರ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ತತ್ವಶಾಸ್ತ್ರ ಅಥವಾ ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸುವಂತಹ ಆಸಕ್ತಿಯನ್ನು ಹೊಂದಿದ್ರೆ ನಿಮ್ಮ ಆಂತರಿಕ ಶಕ್ತಿಯು ಕೂಡ ಬೆಳೆಸ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಗುರು ಸಂಚಾರದ ಈ ಸಂದರ್ಭದಲ್ಲಿ ನಾವು ನಿಮಗೆ ನೀಡುವಂತಹ ಸರಳ ಪರಿಹಾರಗಳೇನು ಅಂತ ಕೇಳೋದಾದ್ರೆ, ಗುರುವಿನ ಸಂಚಾರದ ಸಕಾರಾತ್ಮಕ ಪರಿಣಾಮಗಳನ್ನು ನೀವು ಹೆಚ್ಚಿಸಲು, ಅದರ ಶಕ್ತಿಯನ್ನು ಸಮತೋಲನಗೊಳಿಸಲು ಈ ವ್ಯಕ್ತಿಗಳು ನಾವು ಹೇಳಿರುವಂತಹ ಈ ಸರಳ ಪರಿಹಾರಗಳನ್ನು ಪರಿಸಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಿ ಸ್ನೇಹಿತರೆ. ಸಕಾರಾತ್ಮಕವಾದ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳಲು ಮತ್ತು ಗುರುವಿನ ಪ್ರಯೋಜನಕಾರಿ ಶಕ್ತಿಯನ್ನು ಆಕರ್ಷಿಸಲು ದೈನಂದಿನದಲ್ಲಿ ನಿಮಗೆ ಕೃತಜ್ಞತೆ ಭಾವವನ್ನು ಮೂಡಿಸಿಕೊಳ್ಳಿ ಸ್ನೇಹಿತರೆ. ಈ ಅಭ್ಯಾಸವು ನಿಮ್ಮ ಆತ್ಮವಿಶ್ವಾಸವನ್ನು ಇನ್ನಷ್ಟು ಬೆಳೆಸ್ತಾ ಹೋಗ್ತದೆ. ಇದರಿಂದ ನಿಮ್ಮ ಜೀವನದ ಬಗ್ಗೆ ಸಕಾರಾತ್ಮಕವಾದಂತಹ ದೃಷ್ಟಿಕೋನವು ಸಾಕಷ್ಟು ಪ್ರೋತ್ಸಾಹಿಸ್ತಾ ಹೋಗ್ತದೆ ಸ್ನೇಹಿತರೆ. ಪ್ರತಿ ಗುರುವಾರ ಆ ಗುರುವಿನ ಧ್ಯಾನವನ್ನು ಮಾಡಿ ಸ್ನೇಹಿತರೆ. ಓಂ ಗುರುವೇ ನಮಃ ಎಂದು ಧ್ಯಾನವನ್ನು ಮಾಡಿ ಸ್ನೇಹಿತರೆ. ಹಾಗೆ ಅದೇ ದಿನ ಲಕ್ಷ್ಮೀ ಧ್ಯಾನವನ್ನು ಮಾಡೋದ್ರಿಂದ ನಿಮ್ಮ ಸಮೃದ್ಧಿಯು ಆಕರ್ಷಿತವಾಗ್ಬೋದು. ಸಂಪತ್ತು ಮತ್ತು ಸಾಮಾಜಿಕ ಸಾಮರಸ್ಯಕ್ಕಾಗಿ ಗುರುವಿನ ಆಶೀರ್ವಾದವನ್ನು ಕೂಡ ನೀವು ಹೆಚ್ಚಿಸಬಹುದಾಗಿದೆ. ಹಾಗೆ ಹಣಕಾಸಿನ ವಿಷಯಗಳಲ್ಲಿ ಸಮತೋಲನವನ್ನು ತರಲು ಇದು ನಿಮಗೆ ಸಹಾಯವನ್ನು ಮಾಡ್ತಾ ಹೋಗ್ತದೆ, ಸಮೃದ್ಧಿಯನ್ನು ಕೂಡ ಬೆಳೆಸ್ತಾ ಹೋಗ್ತದೆ. ಈ ಸಿಂಹರಾಶಿಯ ಆಡಳಿತ ಗ್ರಹವಾದಂತಹ ಸೂರ್ಯನನ್ನು ಗೌರವಿಸಲು ಪ್ರತಿದಿನ ವಿಶೇಷವಾಗಿ ಭಾನುವಾರದಂದು ಓಂ ನಮಃ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ಪಠಿಸಿ ಸ್ನೇಹಿತರೆ. ಈ ಜಪವು ನಿಮ್ಮ ಸ್ಪಷ್ಟತೆ, ಚೈತನ್ಯ ಹಾಗೆ ಆತ್ಮವಿಶ್ವಾಸವನ್ನು ಇನ್ನಷ್ಟು ಹೆಚ್ಚಿಸ್ತಾ ಹೋಗ್ತದೆ. 11ನೇ ಮನೆಯಲ್ಲಿನ ಗುರುವಿನ ಪ್ರಭಾವವು ಇದಕ್ಕೆ ಅನುಗುಣವಾಗಿರ್ತದೆ ಸ್ನೇಹಿತರೆ. ಸಂಚಾರದ ಈ ಸಂದರ್ಭದಲ್ಲಿ ನೀವು ಪ್ರಮುಖವಾಗಿ ಮಾಡಬೇಕಾದಂತಹ ಕಾರ್ಯವೇನು ಅಂದರೆ, ಸಾಧ್ಯವಾದರೆ ನೀವು ಬಡವರಿಗೆ ದಾನ ಮಾಡಿ ಸ್ನೇಹಿತರೆ. ಹಾಗೆಯೇ ಪ್ರತಿ ಶನಿವಾರ ಶನಿದೇವರ ದೇವಾಲಯಕ್ಕೆ ತೆರಳಿ ಶನಿದೇವರಿಗೆ ಪ್ರಿಯವಾದಂತಹ ಕಪ್ಪು ಎಳ್ಳಿನ ಬತ್ತಿಯನ್ನು ಹಚ್ಚೋದ್ರಿಂದ ಆ ಶನಿದೇವರ ಕೃಪೆಯು ಕೂಡ ಉಂಟಾಗ್ತಾ ಹೋಗ್ತದೆ. ಆ ಶನಿದೇವರ ಸಕಾರಾತ್ಮಕ ಬಲವು ಕೂಡ ನಿಮಗೆ ಉಂಟಾಗ್ತಾ ಹೋಗ್ತದೆ ಸ್ನೇಹಿತರೆ. ನಾವು ತಿಳಿಸ್ಕೊಟ್ಟಿರುವಂತಹ ಇಷ್ಟೆಲ್ಲ ಸರಳ ಪರಿಹಾರಗಳನ್ನು ನೀವು ಮಾಡಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಿ. ಇದರಿಂದ ನಿಮ್ಮ ಜೀವನದಲ್ಲಿ ಸಂತೋಷ ತುಂಬಿ ತುಳುಕಾಡ್ತದೆ ಸ್ನೇಹಿತರೆ.
ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರಾ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡೋ ಮುಖಾಂತರ ಅವರು ಕೂಡ ಹೊಸ ಹೊಸ ಅಪ್ಡೇಟ್ಗಳನ್ನು ತಿಳ್ಕೊಬೋದು. ಹಾಗೆ ಕಮೆಂಟ್ನಲ್ಲಿ ಓಂ ಶನೈಶ್ವರಾಯ ನಮಃ ಮತ್ತು ಓಂ ಗುರುವೇ ನಮಃ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಶನಿದೇವರು ಮತ್ತು ಗುರುದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you for watching.